ಮಿನಿಮಮ್
1000 ಸ್ಕ್ವೇರ್ ಫೀಟ್ ಸಾಕು ಸರ್ ನಿಮಗೆ. 1 ಗುಂಟೆ ಅಷ್ಟು ಜಾಗ ಸಾಕು.
1 ಗುಂಟೆ ಸಾಕು. 33 ಬೈ 33 ಅಡಿ.
33 ಜಾಗ ಇದ್ದರೆ ಒಂದು ಫ್ಯಾಮಿಲಿಗೆ ನಿಮ್ಗೆ ಏನೇನು ಬೇಕು ತರಕಾರಿಗಳು ಅಷ್ಟು ತರಕಾರಿಗಳನ್ನ ಬೆಳ್ಕೋಬೋದು. ಬಟ್ ಎಫರ್ಟ್ ಹಾಕ್ಬೇಕು.
ಹೌದು, ಅದು ಎಫರ್ಟ್ ಇಲ್ಲದ್ರೆ ಯಾವುದು ಆಗೋದೇ ಇಲ್ಲ.
ಎಫರ್ಟ್
ಇಷ್ಟು ಮಾಡಕ್ ನನ್ನ ಪ್ರಕಾರ 1 ನಿಮಿಷ ಹಿಡಿತು ಅಷ್ಟೇ ನಿಮ್ಗೆ.
ನೋಡಿ, ಈ ಥರ ಎಲ್ಲ ಮಾಡಿ ಇದಕ್ಕೆ ಮತ್ತೆ ಗೊಬ್ಬರ ಹಾಕ್ತೀವಿ ನಾವು.
ಹಾ ಹಾ ಹಾ
ಗೊಬ್ಬರ, ಹಸು ಗೊಬ್ಬರ ಮತ್ತು ಎಮ್ಮೆ ಗೊಬ್ಬರ ಇದೆ ನಮ್ಮದು.
ಹ್ಮ್
ಈ ಥರ ಲೆವೆಲ್ ಮಾಡಿ ಈ ಥರ ಲೈನ್ ಹಾಕ್ತೀನಿ ನಾನು.
ಹಾ
ನೋಡಿ, ಈ ಥರ ಲೈನ್ ಮಾಡಿ ಹಿಂಗೆ ಈ ಥರ ಲೈನ್ ಮಾಡಿ ಇಲ್ಲಿ ನಾನು ಕೊತ್ತಂಬರಿ ಹಾಕ್ತೀನಿ, ಹಾಂ, ಇಲ್ಲಿ ಮೆಂತ್ಯ ಹಾಕ್ತೀನಿ, ಇಲ್ಲಿ ಸಬ್ಸಿಗೆ ಹಾಕ್ತೀನಿ, ಒಂದೊಂದು ಲೈನು.
ಓಕೆ, ಅದ್ರೊಳಗೆ. ಹಾ ಓಕೆ. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾವು ಕಳೆದ ನಮ್ಮ ಮೈಸೂರು ಪ್ರಶಾಂತ್ ಅವ್ರದ್ದು 60-40 ಸೈಟ್ ಅಲ್ಲಿ ಒಂದು ಕೈತೋಟ ಮಾಡಿದ್ರೆ, ಸೊ ಅದ್ ನೋಡಿದಂತ ಕೆಲವೊಂದು ಜನಗಳು ನನ್ಗೆ ಕಾಲ್ ಮಾಡಿದ್ರು, ಸರ್ ನನ್ನ ಹತ್ರ ಬರೀ ಒಂದ್ 30-40 ಜಾಗ ಇದೆ, ಇದ್ರಲ್ಲಿ ಏನೇನೆಲ್ಲ ಬೆಳಿಬಹುದು ಮತ್ತೆ ಯಾವ ತರ ಅವರು ಭೂಮಿ ರೆಡಿ ಮಾಡ್ಕೊಂಡ್ರು ಅಂತ ಪ್ರತಿಯೊಂದ್ರ ಬಗ್ಗೆ ಕೇಳಿದ್ರು. ಸೊ ಅದೇ ತರದ ಒಂದು ಕಾನ್ಸೆಪ್ಟ್ ಹುಡ್ಕೊಂಡು ನಾನು ಇಲ್ಲಿ ಮದ್ದೂರ್ ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ರವಿ ಅಂತ ಒಬ್ರು ಇದ್ದಾರೆ, ಅವರು ಅವರ ಮನೆ ಮಟ್ಟಿಗೆ ಏನೇನ್ ಬೇಕು ಪ್ರತಿಯೊಂದು ಚಿಕ್ಕದಾದಂತ ಒಂದ್ 30-40 ಜಾಗ ಇಲ್ಲ 1 ಕುಂಟೆ ಜಾಗದಲ್ಲಿ ಬೆಳ್ಕೊಂತ ಇದ್ದಾರೆ. ಇಲ್ಲಿಂದ ಬೆಳೆದು ಬೆಂಗಳೂರಿಗೆ ತಗೊಂಡೋಗಿ ಅವ್ರ ಮನೇಲಿ ಉಪಯೋಗಿಸ್ತಾರೆ. ಇವ್ರೊಂದು ವೀಕೆಂಡ್ ಫಾರ್ಮಿಂಗ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ ಇವ್ರದ್ದು. ಸೊ ಬನ್ನಿ ರವಿ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಸೊ ಯಾವ ತರ ಎಲ್ಲ ಮಾಡಿದಾರೆ ಅವ್ರದ್ದೊಂದು ಪುಟ್ಟದಾದ ಕೈತೋಟ ನೋಡ, ನಿಮ್ಮ ಪರಿಚಯ ಪಡ್ಕೊಳ್ಳಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ರವಿ ಅಂತ, ನಮ್ಮದು ಅವಸರದಳ್ಳಿ ಅಂತ, ಮದ್ದೂರು ತಾಲೂಕು ಮತ್ತು ಮಂಡ್ಯ ಜಿಲ್ಲೆ ಆಗುತ್ತೆ. ನಾನು ಪ್ರೊಫೆಷನಲ್ಲಿ ಅಡ್ವೊಕೇಟು, ಬಟ್ ವೀಕೆಂಡ್ಸಲ್ಲಿ ವ್ಯವಸಾಯನ ನಾವು ಮಾಡ್ತಾಯಿದ್ದೀವಿ. ಅಂದರೆ ನಾವೀಗ ರಾಜಕಾರಣಿಗಳ ಥರ ರೈತರು ಮಕ್ಕಳಲ್ಲ, ರೈತರು
ಮಾಡ್ತಾ ಇದ್ದೀರಾ ರೈತರು. ಓಕೆ,
ಜೀವನ ಮಾಡಬೇಕು ಅಂದಾಗ ಒಂದು ಪ್ರೊಫೆಷನ್ ಇಟ್ಕೊಂಡಿದ್ದೀವಿ, ಜೀವನ ಮಾಡ್ತಿದ್ದೀವಿ.
ಹಾ,
ಬಟ್ ನಾವು ರೈತರು, ಇವತ್ತು ನಾವು ರೈತರು ಮಕ್ಕಳೆಲ್ಲ ರೈತರು.
ರೈತರ ಸೂಪರ್ ಸರ್.
ಇದನ್ನು ಮಾತ್ರ ನಾನು ನೋಡ್ತೀನಿ, ಎಲ್ಲ ವೀಡಿಯೋಲ್ಲಿ ನೋಡ್ತೀನಿ. ಎಲ್ಲ ನೋಡಿದಾಗ ಏನಾಗುತ್ತೆ ಅಂತಂದರೆ ನಮ್ಮಲ್ಲಿ ಹೇಳ್ತಾರೆ, ಏಯ್ ನಾನು ರೈತನ ಮಗ, ರೈತನ ಮಗ ಅಲ್ಲ.
ಹಾ, ಆದ್ರೆ ರೈತ ಆಗಿರಲ್ಲ.
ರೈತನ ಮಗನಿಗೆ ಗೊತ್ತಿರಲ್ಲ ಏನು ಅಂತ, ರೈತನ ಗೊತ್ತಿರುತ್ತೆ.
ಹೌದು,
ಈಗ ನಂಗಾಗಿ ನಾನು ರೈತ, ನಾನು ರೈತನ ಮಗ ಅಲ್ಲ. ಪ್ರೊಫೆಷನ್ನು ನಾನು ಅಡ್ವೊಕೇಟು, ಪ್ಯಾಷನ್ ಆಗಿ ನಾನು Agriculture ಮಾಡಿದೆ, ನಾನು ರೈತನೇ. ಬಟ್ ಎಲ್ಲ ಆಗು ಹೋಗು ನನಗೆ ಗೊತ್ತಿದೆ, ಹಾಗಾಗಿ ನಾನು ರೈತ ಅಂತ ನಾನು ಹೇಳ್ಕೊಂತೀನಿ.
ಸೂಪರ್ ಸರ್. ಸರ್ ಇಲ್ಲಿ ನೀವು ಈ ಚಿಕ್ಕದಾದ ಜಾಗ, ಇದೊಂದು 30 ಕುಂಟೆ ಇದೆಯಾ ಸರ್? ಇದು
ಸರ್ ಇದೇನಂದರೆ ಇದು ಎಂಟೈರ್ ಲ್ಯಾಂಡ್ ಏನು ಬರುತ್ತೆ, ಇದೊಂದು 30 ಗುಂಟಾಸ್ ಇದೆ.
30 ಗುಂಟಾಸ್ ಇದೆ ಪೂರ್ತಿ.
ಇದು ನೀವೇನು ನೋಡ್ತಿದ್ದೀರಾ, ಇದೊಂದು 1000 ಫೀಟ್ ಇರ್ಬೋದು ನನ್ನ ಪ್ರಕಾರ, ಅಥವಾ ಒಂದು 1200 ಅಡಿ ಏನೋ ಇರ್ಬೋದು. ಇದು
1200 ಅಂದ್ರೆ ಒಂದು 30-40 ಸೈಟ್ ಜಾಗ.
30-40 ಸೈಟ್ ಲೆವೆಲ್ಗೆ ಏನೋ ಇದೆ.
ಹಾ
ಇದು ಏನಕ್ಕೆ ನಾನು ಮಾಡ್ಕೊಂಡಿದ್ದೀನಿ ಅಂತಂದರೆ, ಇದು ನನ್ನ ಮನೆ ಬೆಳಕಿಗೆ ತರಕಾರಿಗಳು ಏನೇನು ಬೇಕು, ಸೊಪ್ಪು ಏನೇನು ಬೇಕು ಅದನ್ನು ನಾನು ಇಲ್ಲೇ ತೊಗೊಳ್ಳೋದು. ಈಗ ನಾವು ವಾಸ ಇರೋದು ಬೆಂಗಳೂರಲ್ಲಿ.
ಹ್ಮ್
ಬೆಂಗಳೂರು ನನಗೆ ಗೊತ್ತಿದೆ, ಎಲ್ಲ ಕೆಂಗೇರಿ ಮೂರು ನೀರಲ್ಲೇ ಬೆಳೆದು ನಮಗೆ ಬೆಂಗಳೂರಲ್ಲಿ ಎಲ್ಲ ತರಕಾರಿ ಆಗಲಿ ಸೊಪ್ಪಾಗಲಿ ಕೊಡೋದು.
<laughs> ಹೌದು.
ಹಾಗಾಗಿ ನನಗೆ ಅದು ಬೇಡ ಅಂತೇಳಿ ನಂದು ಜಮೀನಲ್ಲಿ ನನ್ನ ತೋಟದಲ್ಲಿ ನಾನೇ ಬೆಳ್ಕೋಬೇಕು, ನನ್ನ ಮನೆಗೆ ಒಂದು ವಾರಕ್ಕೆ ಏನಾಗುತ್ತೆ ಅಷ್ಟು ಐಟಮ್ಗಳು ಏನು ಬೇಕು ಅಂತ ಬೆಳ್ಕೊಳ್ಳೋಕ್ಕೆ ಅಂತ ಇದನ್ನು ಕೈ ತೋಟ ಮಾಡ್ಕೊಂಡಿದ್ದೀನಿ. ಈ ಬಾರ್ಡ್ರಲ್ಲಿ ನಾನು ಇದನ್ನ ಏನಕ್ಕೆ ಹಾಕಿದ್ದೀನಿ ಅಂದರೆ, ನಾನು ಸ್ವಲ್ಪ ಕೋಳಿ ಸಾಕೊಂಡಿದ್ದೀನಿ.
ಹ್ಮ್.
ಅವೇನು ಮಾಡ್ತವೆ, ಇಲ್ಲೆಲ್ಲ ಬಂದು ನಾನು ಹಾಕಿರೋದೆಲ್ಲ ತಿನ್ನಾಕ್ಬಿಡ್ತವೆ.
ಓಕೆ.
ಹಂಗಾಗಿ ಈ ಸುತ್ತ ನಾನು ಇದು ಸೈಡ್ ನೆಟ್ ಕಟ್ಕೊಂಡಿದ್ದೀನಿ. ಇದು ನಂದು ಚಿಕ್ಕದು ಕೈತೋಟ, ಚಿಕ್ಕ ಕೈತೋಟ ಸರ್.
ಚಿಕ್ಕದ ಕೈತೋಟ. ಏನೇನೆಲ್ಲ ಇದೆ ಸರ್ ನಿಮ್ಮ ಕೈತೋಟದಲ್ಲಿ?
ಅಟ್ ಪ್ರೆಸೆಂಟ್ ಈಗ ನೀವು ನೋಡ್ತಿದ್ದೀರಾ, ನನಗೆ ಇಲ್ಲಿ ಮೂಲಂಗಿ ಸಿಗುತ್ತೆ ನಿಮಗೆ.
ಹಾಂ ಹಾಂ
ಇಲ್ಲೆಲ್ಲ ಆ್ಯಕ್ಚುಲಿ ಸೊಪ್ಪಿತ್ತು ಕಿತ್ತಿದ್ದೀವಿ, ಇವತ್ತು ಹೊಸ ಮತ್ತೆ ನಾಟಿ ಮಾಡ್ಬೇಕು ನಾನು.
ಹಾಂ.
ನಿಮಗೆ ಇಲ್ಲಿ ಇದು ಮೂಲಂಗಿ ಸಿಗುತ್ತೆ. ಮತ್ತು ನೋಡಿ ಹುರುಳಿಕಾಯಿ ಸಿಗುತ್ತೆ ನೋಡಿ ನಿಮಗೆ. ಹುರುಳಿಕಾಯಿ ಗೊತ್ತಾಗುತ್ತಲ್ಲ ನಿಮಗೆ, ಹುರುಳಿಕಾಯಿ ಸಿಗುತ್ತೆ, ಮೂಲಂಗಿ ಇದೆ.
ಹೌದು. ಹ್ಞೂ
ಇಲ್ಲೆಲ್ಲ ಸೊಪ್ಪೆಲ್ಲ ಹಾಕಿದ್ವಿ, ಕಿತ್ತಿದ್ದೀವಿ. ನೆಕ್ಸ್ಟ್ ಇಲ್ಲಿ ಬಂದರೆ ನಿಮ್ಗೆ ನೋಡಿ ಇಲ್ಲಿ ಇದೆಲ್ಲ ನಿಮಗೆ ಖಾಲಿ ತೋಟ.
ಹ್ಞೂ.
ಆ್ಯಕ್ಚುಲಿ ಬೇರೆ ಹೊಸದಾಗಿ ಹಾಕ್ಬೇಕು ನಾನು. ಇದೇನು ಸಬ್ಸಿಗೆ ಸೊಪ್ಪಿದೆ, ಎಲ್ಲ ಖಾಲಿಯಾಗಿರೋದು, ಬಟ್ ನಿಮ್ಗೆ ಒಂದೊಂದು ಕಾಣಿಸ್ತಾ ಇದೆ ಅಷ್ಟೇ.
ಹೌದು, ಬಟ್ ಇಲ್ಲಿ ಸಬ್ಸಿಗೆ ಇದೆ ಅಲ್ಲ?
ಇಲ್ಲಿ ನೋಡಿ ಟೊಮೊಟೊ ಇದೆ, ಇಲ್ಲಿ ಟೊಮೊಟೊ ಇವಾಗ ಬರ್ತಾ ಇದೆ ನೋಡಿ.
ಹ್ಞೂ.
ಇದೆಲ್ಲ ಇದು ಟೊಮೊಟೊ ಸ್ಟಾರ್ಟ್ ಆಗಿದೆ, ಬರ್ತಾ ಇದೆ.
ಹೌದು. ಹ್ಞೂ. ಇದೇನು ನಾರ್ಮಲ್ ಟೊಮೆಟೊನಾ ಸರ್? ಹುಳಿ ಟೊಮೆಟೊ.
ನಾರ್ಮಲ್ ಸರ್, ನಾಟಿ ಟೊಮೊಟೊ ಇದೆಲ್ಲ, ನಾಟಿ ಟೊಮೊಟೊ.
ಹ್ಞೂ
ಇನ್ನೊಂದಷ್ಟು ಗಿಡಗಳಿದೆ, ಅದು ನೆಡಬೇಕಿನ್ನು.
ಹ್ಞೂ.
ಬಟ್ ಇದನ್ನು ನೋಡಿ, ಇದೇನೋ ಆಪಲ್ ಗಿಡ ಏನೋ ಒಂದಿದೆ ಇಲ್ಲಿ. ಮತ್ತು ಇಲ್ಲಿ ಬದನೆ ಗಿಡಗಳು ಸರ್ ಬಂದಿತ್ತು, ಸಣ್ಣದು, ಅಷ್ಟೊಂದೇನು ದಪ್ಪ ಬರಲ್ಲ ಅದು, ಸಣ್ಣದು ಬಂದಿತ್ತು.
ಆಪಲ್ ಬಂದಿದೆಯಾ ಸರ್ ನಿಮ್ಗೆ ಆಪಲ್? ಹಾಂ
ನಾವು ತಿಂದಿದ್ವಿ, ಟೇಸ್ಟ್ ಚೆನ್ನಾಗಿತ್ತು, ತಿಂದಿದ್ವಿ. ಇದು ಬದನೆ ಗಿಡಗಳಿದೆ.
ಹಾಂ.
ಇಲ್ಲೆಲ್ಲ ಸೊಪ್ಪುಗಳೆಲ್ಲ ಹಾಕಿದ್ವಿ ನಾವು. ಇಲ್ಲಿ ನೋಡಿ ನಿಮ್ಗೆ ಗೆಡ್ಡೆಕೋಸು ಹಾಕೊಂಡಿದೀವಿ ಇಲ್ಲಿ.
ಹೌದು.
ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇನ್ನೂ ಬಂದಿಲ್ಲ ಇದು.
ಹ್ಞೂ. ಅದೇ ಈಗ ಹಾಕಿರೋ ಪ್ರಯತ್ನ ಪಟ್ಟಿದ್ದೀರಾ?
ಇಲ್ಲೆಲ್ಲ ಗೆಡ್ಡೆ ಹಾಕಿದೀವಿ, ಇಲ್ಲ ಬರ್ತಿದೆ, ನಮ್ಗೆ ಹೀಳು ಬರ್ತಿದೆ.
ಹ್ಞೂ. ಓಕೆ.
ನಾವು ಇದು ನಮ್ಮ ಮನೆ ಬೆಳಕಾಗಿ ಏನೇನು ಬೇಕು ಇಲ್ಲೆಲ್ಲ ಬೆಳ್ಕೊಂತ ಇದೀವಿ.
ಬೆಳ್ಕೊತಾ ಇದ್ದೀರಾ.
ಸೊಪ್ಪೆಲ್ಲ ಹಾಕಿದ್ವಿ, ಬಟ್ ಇವಾಗ ಸಿಗ್ತಾ ಇಲ್ಲ ನಿಮ್ಗೆ ಸೊಪ್ಪು, ಸಣ್ಣ ಸಣ್ಣದೇನೋ ಸಿಗ್ಬೋದು ಅಷ್ಟೇ.
ಹ್ಞೂ ಹ್ಞೂ
ಬಟ್ ಏನೋ ನನ್ನ ಕಾನ್ಸೆಪ್ಟ್ ಏನು ಅಂತಂದ್ರೆ, ನಮ್ಮ ಮನೆಗೆ ನಾವೇ ಬೆಳ್ಕೋಬೇಕು, ಬೇರೆ ಆಚೆ ತರಬಾರ್ದು. ಕೆಮಿಕಲ್ ಹಾಕ್ತಾರೆ, ಅದು ಏನೇನೋ ಎಲ್ಲ ಹಾಕಿ ಕೆಮಿಕಲ್ ಹಾಕಿ ಸ್ಪ್ರೇ ಮಾಡಿ ನಮ್ಮನ್ನೆಲ್ಲ ಹಾಳು ಮಾಡ್ತಿದ್ದಾರೆ. ಹಂಗಾಗಿ ನಾವು ನಮ್ಮ ಮನೆಗೆ ಏನೇನು ಬೇಕು ಅದನ್ನು ಬೆಳ್ಕೊಳ್ಳೋಣ ಅಂತ ಇಷ್ಟಾಗಲ ಮಾತ್ರ ಬಿಟ್ಕೊಂಡಿದ್ದೀನಿ. ಬಟ್ ಹಣ್ಣುಗಳೆಲ್ಲ ಏನೇನು ಸಿಗುತ್ತೆ, ನಾನು ಅಟ್ ಪ್ರೆಸೆಂಟ್ ಈಗ ಪಪ್ಪಾಯನೂ ತಿಂತಾ ಇದ್ದೀನಿ, ಏಲಕ್ಕಿ ಬನಾನ ತಿಂತಾ ಇದ್ದೀನಿ, ಆಮೇಲೆ ಚೀಪೆಕಾಯಿ ಅಂತೂ ರೆಗ್ಯುಲರ್ಗೆ ಸಿಗುತ್ತೆ.
ಹ್ಞೂ.
ಎಲ್ಲ ಗಿಡಗಳಿದೆ, ನಾನು ಆ ಕಡೆ ತೋರಿಸ್ತೀನಿ ನಾನು ನಿಮಗೆ.
ಹೌದು. ನಿಂಬೆ ಇದೆ.
ಆ ನಿಂಬೆ ಇದೆ, ಆಮೇಲೆ ಇದು ಇರ್ಲಿಕಾಯಿ ಅಂತಾರೆ, ಈರುಳ್ಳಿಕಾಯಿ ಗಿಡ ಇದೆ.
ಹ್ಞೂ. ಎರಳಿಕಾಯಿ ಇದೆ. ಹೌದು.
ಅಂದರೆ ಈ ತೋಟದಲ್ಲ, ಚಿಕ್ಕ ತೋಟದಲ್ಲೇ ಎಲ್ಲಾನು ಬೆಳ್ಕೋಬೋದು ನೋಡಿ. ಎಲ್ಲ ಪಾತಿಗಳು ಮಾಡಿದೀನಿ ನೋಡಿ ನಿಮ್ಗೆ ಇಲ್ಲಿ.
ಎಲ್ಲ ಇದೆ ಸರ್. ಎಷ್ಟು ಬಾಳೆ ಇದೆ ಸರ್ ಇಲ್ಲ ಒಂದು ಅಂದಾಜು?
ಸರ್ ಬಾಳೆ ಇಲ್ಲಿ ಹತ್ತತ್ರ ನಿಮಗೊಂದು 4 ವೆರೈಟಿ ಇದೆ ಸರ್ ಬಾಳೆ ನಿಮಗೆ.
ಹ್ಞೂ, 4 ವೆರೈಟಿ. ಯಾವ್ಯಾವ ವೆರೈಟಿ ಇದೆ ಸರ್?
ನಾಲ್ಕು ವೆರೈಟಿ ಇದೆ. ಇದು ನಿಮಗೆ ಏಲಕ್ಕಿ ಬನಾನ ಬರುತ್ತೆ ಇದು.
ಹಾಂ
ಇದೆಲ್ಲ ಎಷ್ಟು ಗಿಡಗಳು ನೀವೇನು ನೋಡ್ತೀರಾ ಮನೆ ಹತ್ರ ಹಾಕೊಂಡಿರೋದು, ಇದು ಏಲಕ್ಕಿ ಬನಾನ.
ಹಾಂ
ಅಲ್ಲಿ ನೋಡಿ, ಅಲ್ಲಿ ಬಿಟ್ಟಿದೆ ನೋಡಿ, ಲೆಫ್ಟಲ್ಲಿ ಇದೆ ನೋಡಿ, ಅದು ಏಲಕ್ಕಿ ಬನಾನ ಇದೆ.
ಹಾಂ. ಹೌದು, ಮೇಲಿದೆ. ಅದು ಕೆಳಗಡೆ ಅವ್ರದ್ದಿದೆ.
ಆಮೇಲೆ ರೆಡ್ ಬನಾನೂ ನನ್ನ ಹತ್ರ ಇದೆ, ತೋರಿಸ್ತೀನಿ ಆಮೇಲೆ ನಿಮಗೆ.
ಓಕೆ.
ರೆಡ್ ಬನಾನ ಇದೆ.
ಹಾಂ
ಆಮೇಲೆ ನೇಂದ್ರ ಬಾಳೆ ಅಂತ ಇದೆ.
ಹಾಂ.
ಆಮೇಲೆ ಇದು ಬಜ್ಜಿ ಮಾಡ್ತಾರಲ್ಲ ಅದು ಇದೆ ನನ್ನ ಹತ್ರ, ಬಜ್ಜಿ ಬಾಳೆನೂ ಇದೆ.
ಓ, ಬಜ್ಜಿ ಬಾಳೆನಾ? ದೊಡ್ಡದು ಮದರಂಗಿ.
ಆಮೇಲೆ ಹೌದು, ಆಮೇಲೆ ಪುಟ್ಬಾಳೆ ಅಂತಾರಲ್ಲ, ಪುಟ್ಬಾಳೆನೂ ಇದೆ ನನ್ನ ಹತ್ರ.
ಹಾಂ. ಓ, ಎಷ್ಟು ಥರ ಬಾಳೆ ಇದೆ ಸರ್ ಒಟ್ಟು?
ಏನೋ ಎಲ್ಲ 4ರಿಂದ 5 ಥರ ಇರ್ಬೋದು ಸರ್, 4ರಿಂದ 5 ಥರ ಇರ್ಬೋದು.
5 ಥರ ಬಾಳೆ.
ಅದು ತೋರಿಸ್ತೀನಿ ಮುಂದೆ.
ಹಾಂ.
ಇದು ಒಟ್ಟಲ್ಲಿ ನನ್ನ ಕೈ ತೋಟ, ನನ್ನ ಮನೆಗೆ ಏನೇನು ಬೇಕು ನಾವು ಇಲ್ಲಿ ಬೆಳ್ಕೊಂತೀವಿ.
ಸೊ ಇಲ್ಲಿಂದ ನೀವು ಹಾರ್ವೆಸ್ಟ್ ಮಾಡಿಕೊಂಡು ಬೆಂಗಳೂರಿಗೆ ತೊಗೊಂಡು ಹೋಗ್ತೀರಾ?
ಪ್ರತಿ ವಾರ ನಾವು ಇಲ್ಲಿ ತಿಂತೀವಿ, ನಮ್ಮ ಮನೆ ನಮ್ಮ ಮನೆಗಳಿಗೆ ತಗೊಂಡು ಹೋಗ್ತೀವಿ.
ಹಾಂ.
ಒಂದು ವಾರ ನಮ್ಗೆ ಏನು ಬೇಕು ಅಷ್ಟನ್ನು ನಾವು ಇಲ್ಲಿ ಬೆಳ್ಕೊಂತೀವಿ.
ಓಕೆ ಸರ್, ಇದನ್ನ ಯಾಕೆಂದ್ರೆ ಕೆಲವರೆಲ್ಲ ಏನ್ ಮಾಡ್ತಾರೆ, ಒಂದಷ್ಟು ಪಾತಿ ಮಾಡಿ ಮಾಡ್ತಾರೆ, ಕೆಲವೊಂದಷ್ಟು ಏರ್ ಮಾಡಿ ಅಂತ ಮಾಡಿ ಈ ಥರ ಪಾತಿ ತರ ಮಾಡಿದ್ದೀರಾ.
ಹ್ಞೂ ಹ್ಞೂ ನೀವೇ ಮಾಡ್ತೀರಾ? ಹ್ಞೂ
ಸೊ ಇದು ಯಾವ ತರ ಮಾಡಿದ್ರಿ ಸರ್?
ಪಾತಿ ಮಾಮೂಲಿ ನನ್ನ ಹತ್ರ ಹಳೆ ಮಿಕ್ಕಿದೆಲ್ಲ ಇಟ್ಟಿಗೆಗಳೇನಿದೆ ಆ ಇಟ್ಟಿಗೆಗಳನ್ನ ಯೂಸ್ ಮಾಡ್ಕೊಂಡು ನಾನು ಇಲ್ಲಿ ಪಾತಿಗಳು ಮಾಡಿದ್ದೀನಿ ನೋಡಿ.
ಹಾಂ.
ಇದು ಆ್ಯಕ್ಚುಲಿ ಇದರಿಂದ ಒಂದು ಪಾತಿ ಇದು.
ಹೌದು.
ನೆಕ್ಸ್ಟ್ ನೋಡಿ, ಇದೊಂದು ಪಾತಿ ಇದೆ.
ಹ್ಮ್
ನೀವು ಇಲ್ಲಿ ಮುಂದೆ ಬಂದರೆ ಹಿಂಗೆ ಕಾಣಿಸುತ್ತೆ ನಿಮಗೆ ಪಾತಿಗಳು.
ಹ್ಮ್
ಒಂದೊಂದು ಪಾತಿ ಹಳೆ ಇಟ್ಟಿಗೆ ಯೂಸ್ ಮಾಡಿ ನಾನು ಪಾತಿಗಳನ್ನ ಮಾಡ್ಕೊಂಡಿದ್ದೀನಿ.
ಹ್ಮ್
ಒಂದೊಂದೊಂದೊಂದು ಅಂದರೆ ಇದು ಯಾಕೆ ನಾನು ಪಾತಿಗಳು ಮಾಡಿದ್ದೀನಿ ಇದನ್ನ ಅಂತಂದರೆ, ಈ ಪಾತಿಲಿ ನಾನು ಏನೋ ಒಂದು ಸೊಪ್ಪು ಹಾಕಿರ್ತೀನಿ.
ಹ್ಮ್ ಹೌದು.
ಈ ವಾರ ನಾನು ಹಾರ್ವೆಸ್ಟ್ ಮಾಡಿದ ತಕ್ಷಣ ನೆಕ್ಸ್ಟ್ ವೀಕ್ ಇಲ್ಲ ಹಾಕಿರ್ತೀನಿ, ಅದೇ ನೆಕ್ಸ್ಟ್ ವೀಕ್ ಅಲ್ಲಿ ಹಾಕ್ತೀನಿ.
ಹಾ,
ಅಂದರೆ ಪ್ರತಿ ವಾರ ನನಗೆ ತರಕಾರಿಗಳು ಮತ್ತು ಸೊಪ್ಪುಗಳು ಸಿಗ್ತಾ ಇರಬೇಕು.
ಸಿಕ್ಲಿ ಅಂತ.
ಹಾಗಾಗಿ ನಾನು ಪ್ರತಿ ವಾರನೂ ಸೀಡ್ಸನ್ನು ನಾನು ಹಾಕ್ತಾ ಇರ್ತೀನಿ ಭೂಮಿಗೆ. ಅಂದರೆ ಆವಾಗ ನನಗೆ ಪ್ರತಿ ವಾರ ಸಿಗುತ್ತೆ. ಇಲ್ಲ ನಾನು ಒಂದು ಸಲ ಏನಾದರೂ ಬೀಜಗಳನ್ನ ಹಾಕಿದ್ರೆ ಒಂದು 3 ಮಂತ್ಸ್ ತನಕ ಸಿಗುತ್ತೆ, ಮತ್ತೆ ಸಿಗಲ್ಲ.
ಹ್ಮ್.
ನನಗೆ ಪ್ರತಿ ವಾರ ಸಿಗಬೇಕು ಅಂದರೆ ನಾನು ಪ್ರತಿ ವಾರ ಸೀಡ್ಸ್ನ ಹಾಕ್ತಾನೆ ಇರಬೇಕು ಭೂಮಿಗೆ. ಆವಾಗ ನನಗೆ ಪ್ರತಿ ವಾರಕ್ಕೆ ನನಗೆ ಅಲ್ಲಿಗೆ ಅಲ್ಲಿ ಮ್ಯಾಚ್ ಆಗುತ್ತೆ, ಮತ್ತು ನನಗೆ ಸೊಪ್ಪು ತರಕಾರಿ ಸಿಗುತ್ತೆ.
ಸೊ ಈಗ ಇಲ್ಲಿ ಸೊಪ್ಪು ಮುಗಿತಾ ಬಂದಿದೆ. ಸೊ ಇವತ್ತು ಹಾಕ್ತೀರಾ?
ಇಲ್ಲಿ ಮುಗ್ದಿದೆ, ಇವತ್ತು ಹಾಕ್ತೀನಿ. ಇವತ್ತು ನೋಡಿ ಅಲ್ಲೆಲ್ಲ ನಾನು ಆ್ಯಕ್ಚುಲಿ ನೀರು ಹಾಕಿದ್ದೀನಿ ನೋಡಿ. ಈ ಸ್ಪ್ರಿಂಕ್ಲರ್ ಮಾಡಿದ್ದೀನಿ ನೋಡ್ಕೊಳ್ಳಿ.
ಹಾ, ಹೌದು.
ಇದಕ್ಕೆಲ್ಲ ಈ ಸ್ಪ್ರಿಂಕ್ಲರ್ ಮಾಡಿದ್ದೀನಲ್ಲ, ಇದರಲ್ಲಿ ಸ್ಪ್ರಿಂಕ್ಲರ್ ನೀರು ಬರುತ್ತೆ.
ಹಾ. ಹ್ಮ್.
ಇದನ್ನು ನಾನು ಇವಾಗ ಅಗಿತೀನಿ. ನಾನು ಇವಾಗೆಲ್ಲ ಅಗದಿ ನಾನು ಇವತ್ತೆಲ್ಲ ಒಂದಷ್ಟು ಸೊಪ್ಪು, ನನಗೆ ಕೊತ್ತಂಬರಿ, ಪಾಲಕ್ಕು ಮತ್ತು ಸಬ್ಸಿಗೆ ಮತ್ತು ದಂಟನ್ ಸೊಪ್ಪು ಇದೆಲ್ಲಾನು ಒಂದೊಂದು ಅಷ್ಟಷ್ಟು ಹಾಕೊಂತೀನಿ.
ಹಾ. ಹಾ. ಸೊ
ನೆಕ್ಸ್ಟ್ ವೀಕ್ ನಾನು ಇಲ್ಲ ಹಾಕ್ತೀನಿ. ಹಿಂಗೆ ಒಂದೊಂದು ವೀಕ್ ಒಂದೊಂದು ವೀಕ್ ಒಂದೊಂದು ಪಾತಿ ಒಂದೊಂದು ಪಾತಿ ಮಾಡ್ಕೊಂಡು ಮಾಡ್ಕೊಂಡು ಬರ್ತೀನಿ.
ಒಂದೊಂದು ಪಾತಿ ಮಾಡ್ಕೊಂಡು ಹೋಗ್ತೀರಾ.
ಆವಾಗ ನನಗೆ ಪ್ರತಿ ವಾರನೂ ಸಿಕ್ಕುತ್ತೆ. ಅಲ್ಲಿ ಕಿತ್ತಾಗ ಅಲ್ಲಿ ಹಾಕ್ತೀನಿ, ಇದು ನೆಕ್ಸ್ಟ್ ವೀಕ್ ನನಗೆ ಇನ್ನೊಂದು ಪಾತಿ ಬರುತ್ತೆ. ಆ ಥರ ಕಾನ್ಸೆಪ್ಟಲ್ಲಿ ಮಾಡ್ಕೊಂಡಿದ್ದೀನಿ.
ಸೊ ಆ ಥರ ಒಟ್ಟು ಎಷ್ಟು ಪಾತಿ ಇದೆ ಸರ್?
ಇದು 1 2 3 4 5 ಪಾತಿ ಇದೆ.
1 2 5 ಪಾತಿ ಉದ್ದಕ್ಕಿದೆ.
5 ಪಾತಿ ಇದೆ.
ಅದರಲ್ಲಿ ಈ ಥರ ಡಿವೈಡ್ ಇಲ್ಲ, ಏನು ಮಧ್ಯೆ ಇಲ್ಲ.
ಇದೆರಡಕ್ಕೆ ಮಾಡಿಲ್ಲ ನಾನು, ಅವಕ್ಕೆಲ್ಲ ಅದೆರಡಕ್ಕೆ ನಾನು ಪಾತಿ ಪಾತಿ ಮಾಡಿದ್ದೀನಿ.
ಹಾ. ಓ, ಇವಕ್ಕೆ ಇದೆ, ಇದಕ್ಕೆ ಮಧ್ಯಕ್ಕಿಲ್ಲ.
ಇದು ಫುಲ್ ಉದ್ದ ಮಾಡಿಬಿಟ್ಟಿದ್ದೀನಿ ನಾನು, ಉದ್ದಕ್ಕೆ ಬರುತ್ತೆ ಇದು.
ಓ, ಓಕೆ ಓಕೆ. ಹಾಂ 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 ಹಾಂ.
ಒಂದರಲ್ಲಿ ನೋಡಿ, ಇದು ಬಾರ್ಡ್ರಲ್ಲಿ ಇರೋದು ಹುರುಳಿಕಾಯಿ.
ಹ್ಞೂ.
ಇದು ಬಾರ್ಡ್ರಲ್ಲಿ ಹುರುಳಿಕಾಯಿ ಇದೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಬಾರ್ಡರ್ ಇದು.
ಹೌದು.
ಈ ಸೆಂಟ್ರಲ್ಲೆಲ್ಲ ನಾನು ಇಲ್ಲಿ ಕ್ಯಾರೆಟು ಹಾಕಿದ್ದೆ. ಆ್ಯಕ್ಚುಲಿ ಅದೆಲ್ಲ ನನಗೆ ಹಾರ್ವೆಸ್ಟ್ ಆಗಿದೆ.
ಹ್ಞೂ.
ಇನ್ನು ಒಂದೊಂದೇ ಹಾಕ್ಬೇಕು ಇನ್ಮೇಲೆ ನಾನು ಇವಾಗ.
ಈಗ ಯಾವ್ದಾರ ಹಾರ್ವೆಸ್ಟ್ ಮಾಡೋಕ್ಕೆ ಯಾವ್ದಿದೆ ಸರ್?
ಇದು ಮೂಲಂಗಿ ಇತ್ತು ಆ್ಯಕ್ಚುಲಿ, ನಮ್ಮ ಮನೇಲಿ ಅವೆಲ್ಲ ಕಿತ್ತಿದ್ದಾರೆ
ಸರ್ ಮೂಲಂಗಿ ಕೀಳ್ತೀರಾ?
ನೋಡಿ ಸರ್, ಕೇಳ್ತೀನಿ ನೋಡಿ.
ಹಾಂ.
ಬಟ್ ಆಮೇಲೆ ಇದೇ ಸೈಜ್ ತಿನ್ಬೇಕು ನಾವು. ಫುಲ್ ದಪ್ಪ ಸೈಜ್ ಆದಮೇಲೆ ತಿಂದರೆ ಅದು ಹಂಗೆ ಹಿಂಗೆ ಅಂತಲ್ಲ, ಆಮೇಲೆಲ್ಲ ಬೆಂಡ್ ಥರ ಆಗ್ಬಿಡುತ್ತೆ. ನೀವು ಆದಷ್ಟು ಚಿಕ್ಕ ಚಿಕ್ಕ ಸೈಜಲ್ಲೇ ತರಕಾರಿಗಳನ್ನ ತಿಂದಾಗ ನಿಮಗೆ ಎಲ್ಲ ವಿಟಮಿನ್ಸ್ ಎಲ್ಲ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ.
ಎಲ್ಲ ಏನು ಮಾಡ್ತಾರೆ, ಸಿಂಹ ದಪ್ಪದು. ಆಮೇಲೆ ಕೆಮಿಕಲ್ ಯೂಸ್ ಮಾಡಿದಾಗ ಮಾತ್ರ ನಿಮಗೆ ಇಷ್ಟು ದಪ್ಪ ಬರುತ್ತೆ ಒಂದೊಂದು.
ಹೌದು.
ನಮ್ಮದೆಲ್ಲ ಇಷ್ಟ ಈ ಸೈಜು, ಇನ್ನೂ ಸೈಜ್ ಬರುತ್ತೆ, ಬಟ್ ನಾವು ಬಿಡಲ್ಲ, ಎಳೆ ಆಲ್ಮೋಸ್ಟ್ ತಿನ್ಕೊಬಿಡ್ತೀವಿ.
ನೀವೇನೇನು ಹಾಕ್ತೀರಾ ಸರ್ ಈಗ ಈ ತೋಟಕ್ಕೆ?
ನಾವು ಆ್ಯಕ್ಚುಲಿ ನಮ್ಮದು ಜೀವಾಮೃತ ಹಾಕ್ತೀವಿ, ಗೋಕೃಪಾಮೃತ ಹಾಕ್ತೀವಿ, ಫಿಶ್ ಅಮಿನೋ ಆಸಿಡ್ ಹಾಕ್ತೀವಿ.
ಹಾಂ. ಹ್ಞೂ.
ಇದೆಲ್ಲ ರೆಗ್ಯುಲರ್ ನಮ್ಮದು.
ರೆಗ್ಯುಲರ್ ಆಗಿ.
ಹೌದು,
ಸೊ ವಾರ ವಾರ ಮಾಡಿ ಇಟ್ಟಿರ್ತೀರಾ?
ಪ್ರತಿ ವಾರ ಇದೆ, ನಾನು ತೋರಿಸ್ತೀನಿ ಇವಾಗ. ಪ್ರತಿ ವಾರ ಸಿಗುತ್ತೆ ನಿಮಗೆ.
ಹಾಂ. ಸೊ ಯಾವ ಥರ ಕೊಡೋದು ನೀವು?
ಇದಕ್ಕೆಲ್ಲ ಸ್ಪ್ರೇ ಮಾಡ್ತೀವಿ, ಇದಕ್ಕೆಲ್ಲ ಸ್ಪ್ರೇ ಮಾಡ್ತೀವಿ.
ಎಲ್ಲ ಸ್ಪ್ರೇ? ಓಕೆ. ಏನೋ ಹಿಂದೆಗಡೆ ಹಾಕೊಂಡು ಮಿಷಿನ್ ಥರ.
ಹೌದು, ನಮ್ಮ ಹತ್ರ ಆ್ಯಕ್ಚುಲಿ ಹಿಂದೆ ಬ್ಯಾಕ್ ಪ್ಯಾಕ್ ಏನಿದೆ ಅದು ಇದೆ.
ಹಾಂ.
ಆಮೇಲೆ ಸೋಲಾರ್ ಸ್ಪ್ರೇಯರು ಇಟ್ಟಿದ್ದೀವಿ.
ಓಕೆ.
ಆಮೇಲೆ ನಮ್ಮದು ಟಿಲ್ಲರ್ಗೆ ಹಾಕೊಂಡು ಅದನ್ನು ಸ್ಪ್ರೇ ಮಾಡ್ತೀವಿ. ಇದು ಚಿಕ್ಕ ಜಾಗ ಅಲ್ಲ, ಹಂಗಾಗಿ ಬ್ಯಾಕ್ ಪ್ಯಾಕಲ್ಲಿ ಹಾಕೊಂಡು ಮಾಡ್ತೀವಿ.
ಬಕ್ ಓಕೆ. ಈಗ ಸರ್ ಇದಕ್ಕೆ ಯಾವ ಥರ ನೀವು ಸ್ಪ್ರೇ ಮಾಡ್ತೀರಾ ಸರ್?
ಇದಕ್ಕೆ ಮಾಮೂಲಿ ಬ್ಯಾಕ್ ಹಿಂದೆಗಡೆ ಹಾಕೋದು ಬರುತ್ತಲ್ಲ ಸರ್, ಎಲೆಕ್ಟ್ರಿಸಿಟಿ ಚಾರ್ಜರ್ದು ಏನೋ ಬರುತ್ತಲ್ಲ ನಾರ್ಮಲ್, ಅದರಲ್ಲಿ ಇದಕ್ಕೆಲ್ಲ ಸ್ಪ್ರೇ ಮಾಡ್ತೀವಿ.
ಹಾಂ ಹೌದು, ನಾರ್ಮಲ್ ಬ್ಯಾಟ್ರಿ ಸ್ಪ್ರೇಯರ್. ಹಾಂ ಹೌದು. ಓ, ಇದಕ್ಕೆಲ್ಲ ಡೈರೆಕ್ಟಾಗಿ ಸ್ಪ್ರೇ ಮಾಡ್ಕೊಂಡು ಹೋಗ್ಬಿಡ್ತೀರಾ ಸರ್?
ಸ್ಪ್ರೇ ಮಾಡ್ತೀವಿ
ನೀರೆಲ್ಲ ಯಾವ ಥರ ಕೊಡ್ತೀರಾ ಸರ್?
ಇದಕ್ಕೆ.
ಯಾಕಂದ್ರೆ ತುಂಬಾ ಜನ ನೋಡೋರ್ಗೆ ಏನಾಗಿದೆ ಅಂದ್ರೆ, ಈಗ ತುಂಬಾ ಜನ ಇದು ನೋಡಿ ಪಾಪ ಅವ್ರು ಮಾಡ್ಬೇಕು ಅಂತ ಅನ್ಕೊಂತಾರ.
ಹ್ಞೂ ಹ್ಞೂ
ಕೆಲವ್ರು ಏನಾಗ್ಬಿಡ್ತಾರೆ, ವಾಟರ್ ಮ್ಯಾನೇಜ್ಮೆಂಟ್ ಅಲ್ಲೇ ತುಂಬಾ ಹೊಡ್ತಾ ತಿನ್ನೋದು. ಯಾಕಂದ್ರೆ ನಾವು ಬೀಜ ಎಷ್ಟು ಕ್ವಾಲಿಟಿ ಚೆನ್ನಾಗಿರೋದು ಹಾಕ್ತಿವಿ, ಸೊ ಅದೇ ತರ ನೀರು ಕೂಡ ನೋಡ್ಕೊಂಡು ಒಳ್ಳೆ ಪ್ರಮಾಣದಲ್ಲಿ ನಾವು ನೀರು ಕೊಡ್ಬೇಕು.
ಅವಾಗ್ಲೇ ಏನ್ ಹೇಳ್ತಾರೆ, ಒಂದ್ ಸ್ವಲ್ಪ ನಿಮ್ಗೆ ಈ ಸೊಪ್ಪಿನ ಗಿಡ ಆಗ್ಲಿ ತರಕಾರಿ ಗಿಡ ಆಗ್ಲಿ ಚೆನ್ನಾಗಿ ಬರೋದು.
ನೀರು ಒಂದು ನಾರ್ಮಲ್ಲಾಗೆ ಸರ್ ನಾವೇನು ಮಾಡ್ತೀವಿ, ತರಕಾರಿ ಬೆಳೆಯೋರು ಏನು ಮಾಡ್ತೀವಿ ಅಂದರೆ ಹಾಯೋ ನೀರು ಪದ್ಧತಿನ ಯೂಸ್ ಮಾಡ್ತೀವಿ.
ಹೌದು.
ಆ್ಯಕ್ಚುಲಿ ಹಾಯೋ ನೀರು ಪದ್ಧತಿ ಮಾಡಿದಾಗ ನನಗೆ ಮಣ್ಣೆಲ್ಲ ಫುಲ್ಲು ಮೇಲ್ಗಡೆ ಮಣ್ಣು ಏನು ಬರುತ್ತೆ, ಮೇಲ್ಮೈ ಮಣ್ಣು ಅದೆಲ್ಲ ಬೇರೆ ಕಡೆ ಹೋಗುತ್ತೆ. ಹಂಗಾಗಿ ನಾವು ತರಕಾರಿ ಮತ್ತು ಸೊಪ್ಪುಗಳು ಏನೇ ಮಾಡಿದ್ರು ನೋಡಿ ಈ ಥರ ಸ್ಪ್ರಿಂಕ್ಲರ್ ನೋಡಿ, ಮಿನಿ ಸ್ಪ್ರಿಂಕ್ಲರ್ ಇವು.
ಹೌದು.
ಈ ಮಿನಿ ಸ್ಪ್ರಿಂಕ್ಲರ್ನ ನಾವು ಯೂಸ್ ಮಾಡ್ಕೊಂಡಾಗ ಮಣ್ಣು ಕೊರೆಯಲ್ಲ ಇದು.
ಹ್ಮ್.
ಅಂದರೆ ನೀರು ನಿಮ್ಗೆ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣ ಹನಿ ಥರ ಬರುತ್ತೆ.
ಹೌದು.
ಈಗ ರೇನ್ ನಾವೇನು ಅಂತೀವೋ ರೇನಿಂಗ್ ಹನಿಗಳು ಬರುತ್ತವಲ್ಲ, ಆ ಥರ ನಮಗೆ ಸ್ಪ್ರಿಂಕ್ಲರ್ ಆಗಿರೋದ್ರಿಂದ ಇದು ಮಣ್ಣು ಕೊರೆಯಲ್ಲ.
ಹ್ಮ್. ಹ್ಮ್. ಹ್ಮ್.
ನೋಡಿ ಇದು ಆಕ್ಚುಲಿ ಬೆಳಿಗ್ಗೆ ಬಿಟ್ಟಿದ್ದೀನಿ ನಾನು, ಇವಾಗ ಇಲ್ಲಿ ಸೀಡ್ಸ್ ಹಾಕಕ್ಕೆ ಬಿಟ್ಟಿದ್ದೀನಿ.
ಹೌದು. ಹ್ಮ್.
ಇಲ್ಲಿ ನೋಡಿ ನಿಮಗೆ ಮಣ್ಣು ಒಂದು ಸ್ವಲ್ಪ ಜರ್ಗೆ ಇಲ್ಲ ನಿಮಗೆ, ಮಣ್ಣು ಅಥವಾ ಗೊಬ್ಬರ ನಿಮ್ಗೆ ಕಾಣಿಸ್ತಿದೆ ನಿಮ್ಗೆ ಇಲ್ಲಿ ಒಂದು ಚೂರು ಆ ಕಡೆ ಈ ಕಡೆ ಹೋಗಿಲ್ಲ, ಹಂಗೆ ಇದೆ.
ಹೌದು. ಹ್ಮ್. ಹೌದು.
ಹಂಗಾಗಿ ನಾವು ಸೊಪ್ಪು ಮತ್ತು ತರಕಾರಿಗಳಿಗೆ ಈ ಥರ ಮಿನಿ ಸ್ಪ್ರಿಂಕ್ಲರ್ಗಳನ್ನ ಹಾಕೊಂಡಾಗ ನಮಗೆ ವಾಟರ್ ಮ್ಯಾನೇಜ್ಮೆಂಟ್ ಆಗುತ್ತೆ. ಆಮೇಲೆ ಏನು ವಾರಕ್ಕೆ ಒಂದ್ಸಲ ಕೊಟ್ಟರು ಸಾಕು. ಸಮ್ಮರಲ್ಲಿ ಮಾತ್ರ ನಮಗೆ 3 ಡೇಸ್ ಒಂದ್ಸ್ ಕೊಡಬೇಕಾಗತ್ತೆ.
ವಾರಕ್ಕೊಂದ್ಸರಿ ಕೊಟ್ಟರೆ ಸರ್. ಹಾಂ,
ನಿಮಗೆ ರೇನಿಂಗ್ ಸೀಸನ್ ಏನು ನೆಸೆಸರಿ ಇರಲ್ಲ. ಈಗ ಮಳೆ ಬರಲ್ಲ ಇಲ್ಲ ಅಂದಾಗ ವಾರಕ್ಕೆ 2 ಡೇಸ್ ಕೊಟ್ಟರೆ ಸಾಕಾಗುತ್ತೆ.
ಸಾಕು.
2 ಟೈಮ್ಸ್ ಕೊಟ್ಟರೆ ಆಗುತ್ತೆ ಸರ್.
2 ಟೈಮ್ಸ್. ಎಷ್ಟೊತ್ತು ಬಿಡ್ತೀರಾ ಸರ್ ನೀವು ಇದಕ್ಕೆ?
5 ಮಿನಿಟ್ಸ್ ಅಷ್ಟೇ, ಜಾಸ್ತಿ ಏನು ಬೇಡ, 5 ಮಿನಿಟ್ಸ್ಗೆ ಆಗೋಗುತ್ತೆ. ಇದು ನೋಡಿ, ನಾನು ಇದು ಆ್ಯಕ್ಚುಲಿ 4 ಫೀಟಿಂದ 4.5 ಅಡಿಗೆ ಒಂದೊಂದು ಮಾಡ್ಕೊಂಡಿದ್ದೀನಿ ನಾನು.
5 ಮಿನಿಟ್ಸ್.
ನೀವು ನೋಡಿ ಫುಲ್ಲು ಸುತ್ತ ನೋಡಿ, ಹೌದು, 4.5 ಅಡಿಗೆ ಒಂದೊಂದು ಸ್ಪ್ರಿಂಕ್ಲರ್ ಮಾಡಿದ್ದೀನಿ, ಸುತ್ತಾನೂ ಇದೆ ನೋಡಿ ನಿಮಗೆ.
ಓಕೆ, 4 ಅಡಿಗೆ ಒಂದೊಂದು ಸ್ಪ್ರಿಂಕ್ಲರ್ ಇದೆ. ಓ, ಸುತ್ತ ಇದೆ. ಹಾಂ, ಹೌದು.
ಇದು ಜಸ್ಟ್ ಆನ್ ಮಾಡಿದ್ರೆ 5 ಮಿನಿಟ್ಸ್ ಸಾಕು.
ಓಕೆ
5 ಮಿನಿಟ್ಸಲ್ಲಿ ಇದೆಲ್ಲ ಆಗೋಗುತ್ತೆ. ಇದಕ್ಕೇನು ಅರ್ಧ ಗಂಟೆ 20 ನಿಮಿಷ ಕೂಡ ನೆಸೆಸರಿ ಇಲ್ಲ, ವಿತಿನ್ 5 ಮಿನಿಟ್ಸಲ್ಲಿ ಇದೆಲ್ಲ ಆಗುತ್ತೆ.
ಓಕೆ ಸರ್, ನೀವು ಒಂದಿಷ್ಟಾಗಲೇ ಈಗ ನೀವು ಯಾವ ಥರ ರೆಡಿ ಮಾಡ್ತೀರಾ ಭೂಮಿ ಅಂತ ಒಂಚೂರು ಮಾಡಿ ತೋರಿಸ್ಬೋದಾ ಸರ್? ಯಾಕಂದ್ರೆ ತುಂಬ ಜನ ತಲೆಯಲ್ಲಿ ಅದು ಇರುತ್ತೆ, ಹೆಂಗ್ ಮಾಡ್ಬೋದು ಅಂತ ತೋರಿಸ್ತೀರಾ?
ತೋರ್ಸೋಣ ಬೇಕಂತ, ತೋರ್ಸೋಣ ತೋರ್ಸೋಣ ಸರ್, ತೋರ್ಸೋಣ, ಏನು ತೊಂದರೆ ಇಲ್ಲ
ನೀವೇನೇನು ಈಗ ಉಪಯೋಗಿಸ್ತೀರಾ ಸರ್ ಇದು ಅಗ್ಯಕ್ಕೆ ನೀವು?
ಸರಿ. ನಮ್ಮ ಕಡೆ ನಾವು ಕೋಲ್ಗುದ್ಲು ಅಂತೀವಿ ಅಷ್ಟೇ, ಕೋಲ್ಗುದ್ಲಿನೇ ಯೂಸ್ ಮಾಡೋದು ನಾವು, ಬೇರೆ ಏನು ಯೂಸ್ ಮಾಡಲ್ಲ ಇದಕ್ಕೆ.
ಕೋಲ್ಗುದ್ಲು. ಹಾಂ ಹಾಂ,
ಕೋಲ್ಗುದ್ಲಿಲಿ ಮಾಮೂಲಿ ಇದೆಲ್ಲ ಏನು ಮಾಡ್ತೀವಿ ಅಂದರೆ, ಕೋಲ್ಗುದ್ಲಿ ಇದೆಲ್ಲ ಕಳೆಗಳೆಲ್ಲ ಕಾಣಿಸುತ್ತಲ್ಲ ನಿಮ್ಗೆ, ಇದು ನಾವೇನು ಮಾಡ್ತೀವಿ, ಕೋಲ್ಗುದ್ಲಿ ಫಸ್ಟ್ ಕೈಯಲ್ಲಿ ಕಿತ್ತಾಕೊಡ್ತೀವಿ ನಾವು ಹಿಂಗೆ.
ಹೌದು. ಹಾಂ.
ಯಾಕೆ ಏನು ಕೇಳ್ತೀವಿ ಅಂತಂದರೆ, ಇದು ನಮ್ಮ ಎಮ್ಮೆ ಇದೆ, ಕರು ಇದೆ, ಅದಕ್ಕೆಲ್ಲ ಆಗುತ್ತೆ, ಇದೆಲ್ಲ ಆಗುತ್ತೆ.
ಹ್ಞೂ, ಆಗುತ್ತೆ. ಹೌದು,
ಇದು ನಾನು ಸುಮ್ಮನೆ ಮಣ್ಣಲ್ಲಿ ಕೋಲ್ಗುದ್ಲಿಗೆ ಎಳೆದ್ರೆ ಅದೆಲ್ಲ ವೇಸ್ಟ್ ಆಗುತ್ತೆ, ಎತ್ತಾಕ್ಬೇಕು ನಾನು.
ಅಲ್ಲೇ ಸತ್ತೋಗಿ ವೇಸ್ಟ್ ಆಗುತ್ತೆ. ಹಾಂ
ಅದಕ್ಕೆ ಏನು ಮಾಡ್ತೀನಿ, ಫಸ್ಟ್ ಇದೆಲ್ಲ ಕಳೆ ಕುಳೆ ಕಿತ್ಕೊಂತೀನಿ, ಆಮೇಲೆ ಕೋಲ್ಗುದ್ಲಿ ತೊಗೊಂಡು ನೀಟಾಗೆಲ್ಲ ಎಳ್ಕೊಂತೀನಿ.
ಹಾಂ ಹಾಂ ಸರ್, ಇಷ್ಟಾಗ್ಲ ನೀವು ರೆಡಿ ಮಾಡ್ಬೋದಾ ಸರ್ ಈಗ ಜಸ್ಟ್ ನೋಡೋದಕ್ಕೆ?
ಮಾಡೋಣ ಸರ್, ಮಾಡ್ಕೊಡ್ತೀನಿ, ಮಾಡಿ ತೋರಿಸ್ತೀನಿ ಬೇಕಾದ್ರೆ. ನೋಡಿ ಇಲ್ಲೊಂದು ಗೆಡ್ಡೆ ಕೋಸಿದೆ ಬೇಕಂದ್ರೆ ನೋಡಿ, ಅದು ಎಲ್ಲ ಸಣ್ಣದು, ಇದು ಯಾವಾಗ ನೆಟ್ಟಾಗ ಬಂದಿದೆ ನೋಡಿ ಸರ್.
ಹಾಂ, ಶೂರ್ ಸರ್. ಓ, ಸಕ್ಕತ್ತ ಬಂದಿದೆ ಸರ್ ಗೆಡ್ಡೆಕೋಸು. ಓಕೆ ಓಕೆ.
ನೋಡಿ ಇದು ನಮ್ಮಲ್ಲಿ ಕೋಲ್ಗುದ್ಲಿ ಅಂತೀವಿ, ಬಟ್ ಒಂದೊಂದು ಕಡೆ ಒಂದೊಂದು ಕರೀತಾರೆ.
ಹಾಂ, ಹೌದು, ನಮ್ಮ ಕಡೆ ಇದಕ್ಕೆ ಏಕಾಸಿ ಅಂತಾರೆ ಸರ್ ಮೈಸೂರು ಭಾಗದಲ್ಲಿ.
ನಮ್ಮ ಕಡೆ ಕೋಲ್ಗುದ್ಲಿ ಅಂತೀವಿ.
ಹಾಂ,
ಜಸ್ಟ್ ನಾನೇನು ಕಳೆ ಎಲ್ಲ ಕಿತ್ತಿದೆ ಅಂತ ಹೇಳಿದ್ನಲ್ಲ ನೋಡಿ, ಅದ್ರ ಕಿತ್ತ ಹಾಕಿದ್ರೆ ನಾನು ಏನು ಮಾಡ್ತೀನಿ, ಜಸ್ಟ್ ಈ ಥರ ಮಾಡ್ಕೊಂತೀನಿ ನಾನು
ಹೌದು. ಹಾಂ ಹಾಂ ಸರ್, ನಿಮ್ಮಲ್ಲಿ ಏನೇನೆಲ್ಲ ನೀವು ತರಕಾರಿಗಳು ಬೆಳ್ಕೊಂಡಿದ್ದೀರಾ ಸರ್?
ನೋಡಿ ಈ ಥರ ಸರ್. ಅಟ್ ಪ್ರೆಸೆಂಟ್ ನಾನು ತರಕಾರಿ ನಿಮಗಿಲ್ಲ 4-5 ಥರ ಸಿಗುತ್ತೆ.
ಹ್ಞೂ, ಹೌದು.
ನಾವು ಕ್ಯಾರೆಟು ಹಾಕಿದ್ದೆ ನಾನು, ಕ್ಯಾರೆಟ್ ಇದೆ, ಬೀನ್ಸ್ ಇದೆ, ಆಮೇಲೆ ಈ ಗೆಡ್ಡೆಕೋಸು ಅಂತಾರೆ, ಗೆಡ್ಡೆಕೋಸು ಹಾಕ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ. ಸೊ ಆಲ್ಮೋಸ್ಟ್ ಏನೇನು ಬೇಕು ಮನೆಗೆ ಆಲ್ಮೋಸ್ಟ್ ಎಲ್ಲ.
ಆಲ್ಮೋಸ್ಟ್ ಇಲ್ಲಿ ಏನು ಬೆಳೆಯೋಕ್ಕಾಗತ್ತೆ ಅಷ್ಟು ಬೆಳ್ಕೊಂತೀವಿ ಸರ್ ನಾವು.
ಹಾಂ ಹಾಂ
ನೋಡಿ ಈ ಥರ ಏನು ಮಾಡ್ತೀವಿ, ಈ ಥರ ಮಾಡಿದ್ರೆ ಬೆಳಗ್ಗೆ ಇನ್ನು ಈಗ ಮಾಡಿಬಿಟ್ಬಿಟ್ರೆ ಆಲ್ಮೋಸ್ಟ್ ಒಣಗುತ್ತೆ ನಿಮಗೆ.
ಹಾಂ. ಹ್ಞೂ
ಸಾಯಂಕಾಲ ನಾವು ಹೋಗೋಷ್ಟರಲ್ಲಿ ನೋಡಿ ಈ ಥರ ಎಲ್ಲ ಮಾಡಿ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೀವಿ, ಮೊದಲೇ ಹುಲ್ಲೆಲ್ಲ ತೆಗೆದಿರ್ತೀವಲ್ಲ, ಕ್ಲೀನ್ ಇರುತ್ತೆ ಮಣ್ಣು.
ಹ್ಞೂ.
ನೋಡಿ ಈ ಥರ ಮಾಡಿ, ಇದು ಪಾತಿ ಥರ ಆಲ್ರೆಡಿ ಇರೋದ್ರಿಂದ ನಮ್ಮದು ಏನು ತೊಂದರೆ ಆಗಲ್ಲ.
ಹೌದು.
ನೋಡಿ ಈ ಥರ ಆಗುತ್ತೆ.
ಮಣ್ಣು ಲೂಸ್ ಇರುತ್ತೆ, ಏನು ಅಷ್ಟೊಂದು ಕಷ್ಟ ಬೀಳಬೇಕು ಅಂತ ಏನಿಲ್ಲ ಇದು.
ಹ್ಮ್. ಇಲ್ಲ, ಹೌದು, ಯಾಕಂದ್ರೆ ನೀವು ಆಲ್ರೆಡಿ ಬೆಳೀತಾ ಇದ್ದೀರಲ್ಲ.
ವಿತಿನ್ 5 ಮಿನಿಟ್ಸ್ಗೆ ನಾನು ಇಷ್ಟೆಲ್ಲ ಮಾಡಿಬಿಡ್ತೀನಿ
ಇಷ್ಟ ಆಗೋಯ್ತು. 5 ಮಿನಿಟ್ಸ್ ಇಲ್ಲ ಸರ್, ಇಷ್ಟು ಮಾಡಕ್ ನನ್ನ ಪ್ರಕಾರ 1 ನಿಮಿಷ ಹಿಡಿತು ಅಷ್ಟೇ ನಿಮ್ಗೆ.
ನೋಡಿ. ಈ ಥರ ಎಲ್ಲ ಮಾಡಿ ಇದಕ್ಕೆ ಮತ್ತೆ ಗೊಬ್ಬರ ಹಾಕ್ತೀವಿ ನಾವು.
ಹಾ ಹಾ ಹಾ
ಗೊಬ್ಬರ, ಹಸು ಗೊಬ್ಬರ ಮತ್ತು ಎಮ್ಮೆ ಗೊಬ್ಬರ ಇದೆ ನಮ್ಮದು.
ಹ್ಮ್.
ಈ ಥರ ಲೆವೆಲ್ ಮಾಡಿ ಈ ಥರ ಲೈನ್ ಹಾಕ್ತೀನಿ ನಾನು ನೋಡಿ.
ಹಾ.
ಈ ಥರ ಲೈನ್ ಮಾಡಿ ಹಿಂಗೆ ಈ ಥರ ಲೈನ್ ಮಾಡಿ ಇಲ್ಲಿ ನಾನು ಕೊತ್ತಂಬರಿ ಹಾಕ್ತೀನಿ.
ಓಕೆ, ಅದ್ರೊಳಗೆ.
ಹಾಂ, ಇಲ್ಲಿ ಮೆಂತ್ಯ ಹಾಕ್ತೀನಿ, ಇಲ್ಲಿ ಸಬ್ಸಿಗೆ ಹಾಕ್ತೀನಿ, ಒಂದೊಂದು ಲೈನು.
ಹಾ. ಓಕೆ.
ಯಾಕೆಂದರೆ ಈ ಮೆಂತ್ಯ ಬೇಗ ಬರುತ್ತೆ, ಈ ಸಬ್ಸಿಗೆ ನಿಧಾನಕ್ಕೆ ಬರುತ್ತೆ.
ಹ್ಮ್. ಹೌದು.
ಅಂದರೆ ಒಂದೊಂದಕ್ಕೊಂದೇನೋ ಟೈಮ್ ಪೀರಿಯಡ್ ಇರುತ್ತಲ್ಲ, ಹಾಗಾಗಿ ಒಂದೊಂದು ಒಂದೊಂದಕ್ಕೆ ಹಾಕ್ಕೊತೀವಿ ನಾವು.
ಹ್ಮ್. ಹ್ಮ್.
ಒಂದೊಂದು ಬೇಗ ಈಸಿ ಬರುತ್ತೆ. ಇದು ಹಾರ್ವೆಸ್ಟ್ ಆಗೋಷ್ಟರಲ್ಲಿ ಅದು ಹೋಗುತ್ತೆ, ಅದು ಹಾರ್ವೆಸ್ಟ್ ಆಗಿ ಇನ್ನೊಂದು ಬರುತ್ತೆ.
ಏ ಸೂಪರ್ ಸರ್.
ಈ ಥರ ಕಾನ್ಸೆಪ್ಟ್ ಮಾಡಿ ಗೊಬ್ಬರ ಹಾಕಿ ಸೀಡ್ಸ್ ಹಾಕಿ ಮೇಲ್ಗಡೆ ಕ್ಲೋಸ್ ಮಾಡಿ ನೀರು ಹಾಕ್ತೀವಿ.
ಈ ಥರ ಗೊಬ್ಬರ ಹಾಕಿ ಸೀಡ್ಸ್ ಹಾಕಿ. ಓಕೆ, ಇವಾಗ ಈ ಥರ ಮಾಡಿದ್ಮೇಲೆ ನೀವು ಎಷ್ಟೊತ್ತು ಬಿಡ್ತೀರಾ ಈ ಥರ ಅಗದ್ಬಿಟ್ಟು?
ಇಲ್ಲಿ ಏನು ಬಿಡೋದಿಲ್ಲ, ಏನಿಲ್ಲ ಅಷ್ಟೇ.
ಈಗ ಡೈರೆಕ್ಟ್ ಹಾಕ್ಬಿಡೋದು.
ಬೆಳಿಗ್ಗೆ ಅಗ್ದಿರ್ತೀವಿ, ಈವ್ನಿಂಗ್ ಅಷ್ಟರಲ್ಲಿ ಹಾಕ್ತೀವಿ.
ಹಾಂ, ಈವ್ನಿಂಗ್ ಅಷ್ಟೊತ್ತಿಗೆ ಹಾಕ್ಬಿಡ್ತೀರಾ? ಹಾಂ, ಹಾರ್ಡ್ಲಿ ಎಷ್ಟೊತ್ತು ಟೈಮ್ ಹಿಡಿಬೋದು ಸರ್ ಇದು? ಫಾರ್ ಎಕ್ಸಾಂಪಲ್ ಇದೊಂದು 8 ಅಡಿ ಇದೆ,
ಇಷ್ಟನ್ನ ನಾನು ವಿತಿನ್ 5 ಮಿನಿಟ್ಸಲ್ಲಿ ಅಗ್ದ್ಬಿಡ್ತೀನಿ.
5 ಮಿನಿಟ್ಸಲ್ಲಿ.
ವಿತಿನ್ 5 ಮಿನಿಟ್ಸಲ್ಲಿ ಇಷ್ಟು ಅಗಲಾಗಿದ್ದೀನಿ. ಅಥವಾ ನಿಮಗಿದು ಒಂದು 5 ಫೀಟಿಗೆ ಒಂದು 20 ಫೀಟ್ ಇದೆ ಇದೊಂದು ಈ ಪಾತಿ.
ಹ್ಞೂ, ಅಲ್ಲ ಹೌದು, 5 by 20 ಇದೆ.
ನಾನು 5 ಮಿನಿಟ್ಸ್ಗೆ ಅಗಲಾಕ್ಬಿಡ್ತೀನಿ. 5 ಮಿನಿಟ್ಸ್ ಸಾಕಷ್ಟೇ ನನಗೆ. ಈ ಥರ ಮಾಡ್ಕೊಂಡು ಈ ಥರ ಮಾಡ್ಕೊಂಡಾಗ ನಾವು ನಮ್ಮ ಮನೆಗಳಿಗೆ ಏನೇನು ಬೇಕು ತರಕಾರಿಗಳನ್ನ ಈ ಕೈ ತೋಟದಲ್ಲಿ ಆರಾಮ್ಸೆ ಬೆಳ್ಕೊಬೋದು.
ಹ್ಞೂ, ಹೌದು
ಆಚೆ ಏನು ಕೆಮಿಕಲ್ ಹಾಕಿರ್ತಾರೆ, ಫರ್ಟಿಲೈಸರ್ಸ್ ಹಾಕಿರ್ತಾರೆ, ಹಾಗಾಗಿ ಅವೆಲ್ಲ ಬಿಟ್ಟು ನಾವು ಅವೆಲ್ಲ ಕೆಮಿಕಲ್ ಫ್ರೀ ತರಕಾರಿಗಳನ್ನ ಬೇಕಾದ್ರೆ ಬೆಳ್ಕೊಂಡು ತಿನ್ಬೋದು. ಇಲ್ಲಿ ಸಿಗುತ್ತೆ ನಿಮ್ಗೆ ನೋಡಿ, 4-5 ಥರ ತರಕಾರಿ ಇದೆ.
ಸರ್. ಸುಮಾರು ಒಂದು ಎಷ್ಟಗ್ಲ ಜಾಗ ಇದ್ರೆ ಸಾಕು ಸರ್ ಒಂದು ಮನೆ ಮಟ್ಟಿಗೆ ನೀವು ಮಾಡ್ಕೊಂತೀರಾ ಅಂದ್ರೆ? ಮಿನಿಮಮ್ ಹಾಂ,
1000 ಸ್ಕ್ವೇರ್ ಫೀಟ್ ಸಾಕು ಸರ್ ನಿಮಗೆ. 1 ಗುಂಟೆ ಅಷ್ಟು ಜಾಗ ಸಾಕು.
1 ಗುಂಟೆ ಸಾಕು. 33 ಬೈ 33 ಅಡಿ.
33 ಜಾಗ ಇದ್ದರೆ ಒಂದು ಫ್ಯಾಮಿಲಿಗೆ ನಿಮ್ಗೆ ಏನೇನು ಬೇಕು ತರಕಾರಿಗಳು ಅಷ್ಟು ತರಕಾರಿಗಳನ್ನ ಬೆಳ್ಕೊಬೋದು. ಬಟ್ ಎಫರ್ಟ್ ಹಾಕ್ಬೇಕು,
ಹೌದು, ಅದು ಎಫರ್ಟ್ ಇಲ್ಲದ್ರೆ ಯಾವುದೂ ಆಗೋದೇ ಇಲ್ಲ.
ಎಫರ್ಟ್.
ಹ್ಞೂ,
ಇಲ್ಲಿ ನಿಮಗೆ ಸಿಗುತ್ತೆ ನೋಡಿ, ಗೋರಿಕಾಯಿ ಸಿಗುತ್ತೆ ನಿಮ್ಗೆ. ಗೋರಿಕಾಯಿನೂ ಇಲ್ಲೆಲ್ಲ ಗಿಡ ಇರ್ಬೋದು, ಇದೆ.
ಹೌದು.
ಸ್ವಲ್ಪ ಕಳೆ ಬೆಳ್ಕೊಂಡಿದ್ದೆ ನಾವು ಒಂದು ತಿಂಗಳಿಂದ ಜಾಸ್ತಿ ಕೆಲಸ ಮಾಡೋಕೆ ಹೋಗಲಿಲ್ಲ ಇಲ್ಲಿ.
ಹ್ಞೂ,
ಹಾಗಾಗಿ ಇವಾಗ ಸ್ವಲ್ಪ ನನಗೆ ಸೀಡ್ಸ್ ಎಲ್ಲ ಹಾಕೋದಿದೆ, ಹಾಕ್ಬೇಕು ಇವತ್ತು ನಾನು.
ಓಕೆ. ಸೊ ಇವತ್ತು ಇದಿಷ್ಟು ರೆಡಿ ಮಾಡ್ಬಿಡ್ತೀರಾ ಆ ಕಡೆ ಲಾಸ್ಟ್ ಪಾತಿ?
ಮನೆ ಬಳಕೆಗೆ ಏನೇನು ಬೇಕೋ ಎಲ್ಲ ಹಾಕ್ಬೇಕು, ಮಾಡ್ತೀನಿ ಸರ್. ಲಾಸ್ಟ್ ಪಾತಿ ರೆಡಿ ಮಾಡಿ ಈ ವಾರ ಹಾಕ್ತೀನಿ.
ಹಾಂ,
ಈ ವಾರ ಮುಂದಿನ ವಾರಕ್ಕೆ ನನಗೆ ಇದೆಲ್ಲ ಹಾರ್ವೆಸ್ಟ್ ಆಗುತ್ತೆ.
ಸೊ ಅಲ್ಲೊಂದು ಮುಲ್ಲಂಗಿ ಬಂದಿದೆ ಅನ್ಸುತ್ತೆ ಸರ್ ನೋಡಿ.
ಇದೆ ಸರ್, ಇದೆಲ್ಲ ಇದೆ ನೋಡಿ, ಮೂಲಂಗಿ ಎಲ್ಲ ರೆಡಿ ಇದೆ.
ಹಾಂ, ಹೌದು. ಓ
ನಾವೀಗ ನಾಳೆ ಹೋಗ್ಬೇಕಾದ್ರೆ ಇವೆಲ್ಲ ಕಿತ್ಕೊಂಡು ಹೋಗ್ತೀವಿ.
ಹ್ಞೂ, ಅಲ್ಲ ಅಲ್ಲೊಂದು ಮುಲ್ಲಂಗಿ ಇದೆ ನಿಮಗೆ.
ಇದೆ ಈ ನೋಡಿ, ಇಲ್ಲೂ ಇದೆ ನೋಡಿ, ನೋಡಿ ನಿಮಗೆ ನೋಡಿ ಬರುತ್ತೆ ನಿಮಗೆ.
ಹ್ಞೂ, ಹೌದು. ಓ, ಸಖತ್ತಾಗಿ ಬಂದಿದೆ ಸರ್. ಹ್ಞೂ, ಹೌದು.
ಇದೆಲ್ಲ ನಾವು ಇವತ್ತು ಕೇಳಲ್ಲ, ನಾಳೆ ನಾವು ಬೆಂಗಳೂರಿಗೆ ಹೋಗ್ತೀವಲ್ಲ ಆವಾಗ ಇದೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ.
ಹ್ಞೂ, ಹೋಗ್ತಾ ಹಂಗೆ ಫ್ರೆಶ್ ಕಿತ್ಕೊಂಡು ಹೋಗ್ಬಿಡ್ತೀರ.
ಫ್ರೆಶ್ ಹಾರ್ವೆಸ್ಟ್ ಮಾಡಿ ನಾವು ಆ್ಯಕ್ಚುಲಿ ಸೊಪ್ಪನ್ನು ಬಿಸಾಕಲ್ಲ, ಸೊಪ್ಪನ್ನು ಪಲ್ಯ ಮಾಡ್ಕೊಂಡು ತಿಂತೀವಿ.
ಹಾಂ, ನಾನು ನೆಕ್ಸ್ಟ್ ಈಗ ನಿಮ್ನ ಅದನ್ನೇ ಕೇಳೋಣ ಅನ್ಕೊಂಡಿದ್ದೆ, ಅಷ್ಟಾಗಿ ನೀವೇ ಹೇಳಿದ್ರಿ.
ಈ ಸೊಪ್ಪನ್ನು ನಾವು ತಿಂತೀವಿ.
ಯಾಕಂದ್ರೆ ತುಂಬಾ ಜನ ಈ ಮುಲ್ಲಂಗಿ ತಿಂದ್ಬಿಟ್ಟು ಈ ಸೊಪ್ಪನ್ನ ಬಿಸಾಕ್ಬಿಡ್ತಾರೆ.
ಹಾಂ, ಇಲ್ಲ ಸರ್, ಇದೆಲ್ಲ ಈ ಸೊಪ್ಪಿದೆಯಲ್ಲ ಸರ್, ಈ ಸೊಪ್ಪನ್ನ ನಾವು ಹಂಗೆ ಹಸಿದೆ ತಿಂತೀವಿ.
ತುಂಬಾ ಒಳ್ಳೆ ಸತ್ವ ಇರೋದು ಈ ಸೊಪ್ಪಲ್ಲಿ. ಹಾ, ಹೌದು, ಚೆನ್ನಾಗಿರುತ್ತೆ.
ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದರಲ್ಲೇನೋ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತಂತೆ.
ಹಾ ಹಾ, ಏ ಸೂಪರ್ ಸರ್.
ಚೆನ್ನಾಗಿದೆ ಸೊಪ್ಪು ತಿನ್ಬೋದು ಆರಾಮ್ಸೆ.
ಜನ ತಿನ್ನಲ್ಲ ಅಷ್ಟೇ, ನಾವು ತಿಂತೀವಿ.
ಅಷ್ಟೇ. ಇಲ್ಲ ಇಲ್ಲ, ಅದು ತಿನ್ ಸರ್, ನಾವೆಲ್ಲ ಅದ್ರಲ್ಲಿ ಏನ್ ಮಾಡ್ತೇವೆ ಅಂದ್ರೆ ಚಪಾತಿಗೆ ಪಲ್ಯ ಮಾಡ್ತೀವಿ.
ಚಪಾತಿಗೆ ನೀವು ಪಲ್ಯ ಮಾಡ್ಕೊಂಡು ತಿಂದರೆ ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ, ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ.
ಹೌದು, ಸಕ್ಕದಾಗಿರುತ್ತೆ. ನಮಗೂ ಫಸ್ಟ್ ಗೊತ್ತಿರ್ಲಿಲ್ಲ. ಈ ಉತ್ತರ ಕರ್ನಾಟಕದ ನನ್ಗೊಬ್ಬ ಫ್ರೆಂಡ್ ಪರಿಚಯ ಆದ ರಘು ಅಂತ. ಸೊ ಅವ್ರ ಮನೇಲಿ ಮಾಡೋರು. ಅದಾದ್ಮೇಲೆ ನಾವು ಈ ತರ ಏನು ಎಲ್ಲಾರು ಬೆಳೆದಿದ್ರೆ ಆ ವಿತ್ತು ಸೊಪ್ಪು ಸಮೇತನೇ ಈಸ್ಕೊಂಡು ಹೋಗ್ತೀವಿ.
ಅದು ಬೆಸ್ಟು ಸರ್.
ಹೌದು
ಒಂದಿನ ಆರಾಮ್ಸೆ ಒಂದು ತರಕಾರಿ ತಿನ್ಬೋದಲ್ಲ, ಇದನ್ನು ಐರನ್ ಕಂಟೆಂಟ್ ಜಾಸ್ತಿ ಇದೆ ಇದರಲ್ಲಿ, ವಿಟಮಿನ್, ಅದರಿಂದ ಬಾಡಿಗೆ ಹೆಲ್ಪ್ ಆಗುತ್ತೆ, ಮಾಡ್ಬೋದು.
ಹೌದೌದು.
ನೋಡಿ ಸೊಪ್ಪುಗಳು ನಿಮಗೆ ನೋಡಿ, ನಾವು ಏನು ಸರ್ ಯಾವ ಕೆಮಿಕಲ್ಲು ಬೇಡ, ಏನು ಬೇಡ ಸರ್, ಯೂರಿಯಾ DAP ಯಾವುದು ನಥಿಂಗ್ ಏನು ಬೇಡ. ಬಟ್ ಭೂಮಿಗೆ ಟೈಮ್ ಕೊಡಬೇಕಷ್ಟೇ.
ಅಂದ್ರೆ ಎಷ್ಟ್ ದಿನ ಕೊಡ್ಬೇಕು ಸರ್?
ಭೂಮಿ
ಈಗ ಹೊಸ್ದಾಗ್ ಒಂದ್ ಜಾಗ ಇತ್ತು ಅನ್ಕೊಳ್ಳಿ,
ಸರ್ ಹೊಸ್ದಾಗೆ ಮಿನಿಮಮ್ ಒಂದು 3 ಇಯರ್ಸ್ ಬೇಕು ಸರ್.
3 ಇಯರ್ಸ್ ಬೇಕಲ್ಲ?
ಬೇರೆಯವರೆಲ್ಲ ಹೇಳ್ತಾರೆ ಈಗ ಸುಮ್ಮನೆ ನೀವು ನವಧಾನ್ಯಗಳನ್ನ ಹಾಕ್ಬಿಡಿ, ಒಂದು ಸಲ ಹಾಕಿದ್ರೆ ಸಾಕು ಸೆಟ್ ಆಗಿಬಿಡುತ್ತೆ, ಅವೆಲ್ಲ ಸುಳ್ಳು. ಮಿನಿಮಮ್ 3 ಇಯರ್ಸಿಂದ 4 ಇಯರ್ಸು ನೀವು ನವಧಾನ್ಯಗಳನ್ನ ಹಾಕಿ ಬೆಳೆಗಳನ್ನ ಬೆಳೀತಾ ಇದ್ರೆ ಮಾತ್ರ ನಿಮಗೆ ಭೂಮಿ ಸೆಟ್ ಆಗುತ್ತೆ ಹೊರತು ನಿಮಗೆ 1 ವರ್ಷ 2 ವರ್ಷಕ್ಕೆಲ್ಲ ನಿಮ್ಗೆ ಕೆಮಿಕಲ್ ಫ್ರೀ ನಾನು ಮಾಡಿಬಿಡ್ತೀನಿ ಅಂತ ಸಾಧ್ಯನೇ ಇಲ್ಲ.
ಆಗಲ್ಲ ಆಗಲ್ಲ ಸರ್, 3 ಇಯರ್ಸ್ ಮಿನಿಮಮ್ ಬೇಕು sir.
Minimum 3 years ಬೇಕೇ ಬೇಕು.
ಮಿನಿಮಮ್ 3 ಇಯರ್ಸ್ ಬೇಕೇ ಬೇಕು ಸರ್.
ನೋಡಿ ಇದು ಸೊಪ್ಪು ನೋಡಿ ಇದು.
ಹೌದು.
ಆಮೇಲೆ ಈಗ ನಾವು ಆ್ಯಕ್ಚುಲಿ ಇದೆಲ್ಲ ಸ್ವಲ್ಪ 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 ನಾವು ಮಾರ್ಕೆಟ್ಗೆ ತೊಗೊಂಡೋಗ್ತೀವಿ.
ಹ್ಮ್.
ಇಲ್ಲಿ ಜನ ಕೇಳ್ತಾರೆ, ಇದೇನು ಇಷ್ಟು ಚಿಕ್ಕದಿದೆ ಅಂತ. ನೀವು Organic ಬೆಳೆದಾಗ ಇಷ್ಟು ಚಿಕ್ಕದೇ ಬರೋದು, ಕೆಮಿಕಲ್ ಹಾಕಿದ್ರೆ ನಿಮಗೆ ಒಂದೊಂದು ಅದ್ರ ಹತ್ರ 1 ಫೀಟು 2 ಫೀಟ್ ಬರುತ್ತೆ.
ಫೀಟ್ 2 ಫೀಟ್ ಬರುತ್ತೆ. ಹೌದು,
ನಾವು ಇದು ನಮ್ದೆಲ್ಲ ಅರ್ಧ ಫೀಟ್ ಬರುತ್ತೆ ಅಂತಂದರೆ ನಾವು ಕೆಮಿಕಲ್ ಫ್ರೀ ಅಂತಲೇ ಜನ ತಿಳ್ಕೊಬೇಕು.
ಕೆಮಿಕಲ್ ಫ್ರೀ. ಹೌದು,
ಆಮೇಲೆ ನಾವು ಜನಗಳಿಗೂ ಏಯ್ ಕೆಮಿಕಲ್ ಫ್ರೀ ತಿನ್ರಿ ಇದನ್ನ ಅಂದರೆ ಸುಮ್ಮನೆ ಇರಪ್ಪ, ನಾವು ಅಷ್ಟೊಂದು ಚೆನ್ನಾಗಿಲ್ವೋ, ನಾವೇನಾಗಿದ್ದೀವಿ ಅಂತ.
ಚೆನ್ನಾಗಿಲ್ವಾ ಅಂತ. ಹೌದು ಸರ್, ಅದು ಅವರ ನಿಮ್ಮ ಹಣೆ ಬರ ಅನ್ನೋದು ಅಷ್ಟೇ ಆಗ.
ಬಟ್ ನಾವು ಇವತ್ತೆಲ್ಲ ಅನ್ಎಜುಕೇಟೆಡ್ಗೆ ನಾವು ಬೇಗ ಹೇಳಿದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ಬಿಡ್ತಾರೆ, ಎಜುಕೇಟೆಡ್ಗೆ ನಾವು ಹೇಳಿ ಅಂಡರ್ಸ್ಟ್ಯಾಂಡ್ ಮಾಡೋಕ್ಕಾಗಲ್ಲ.
ಹೌದು, ಆಗಲ್ಲ. ಹೌದು
ನಾವು ಎಜುಕೇಟೆಡ್ ತಿಳ್ಕೊಂಬಿಟ್ರೆ ನಾವು ಸಮಾಜದ ಬೇಜ ಚೇಂಜ್ ಆಗಿ ಹೋಗುತ್ತೆ. ಬಟ್ ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಚೇಂಜ್ ಆಗಲ್ಲ ಅಷ್ಟೇ.
ಹೌದು
ನಾವು ಚೇಂಜ್ ಆಗ್ಬೇಕು ಫಸ್ಟ್ ಅಷ್ಟೇ.
ಹೌದು ಸರ್, ಈ ಥರ ಯಾರು ಬೇಕಾದ್ರೂ ಒಂದು ಚಿಕ್ಕದಾದಂಥ ಒಂದು ಕೈ ತೋಟ ಮಾಡ್ಕೊಬೋದು.
ನೋಡಿ ಚೆನ್ನಾಗಿದೆ. ಯಾರು ಬೇಕಾದರೂ ಪ್ರತಿಯೊಂದು ಮನೇಲಿ, ರೈತರ ಮನೇಲಾಗಲಿ ಅಥವಾ ವೀಕೆಂಡ್ಸ್ ಯಾರು ನಾನು ನೋಡ್ತೀನಿ, ನಮ್ಮ ಊರ ಹತ್ರ ಎಷ್ಟು ತೋಟಗಳು ಮಾಡಿದ್ದಾರೆ ಬೆಂಗಳೂರು ಅಂತಂದರೆ, ನೀವು ಸುಮ್ಮನೆ ಹೋಗ್ಬೇಕಾದ್ರೆ ಹಂಗೆ ರೋಡಲ್ಲಿ ನೋಡ್ಕೊಂಡು ಹೋಗಿ, ಎಲ್ಲ ಬಂದು ಹೆಂಡತಿ ಮಕ್ಳುಗಳೆಲ್ಲ ಕೆಲಸ ಮಾಡ್ತಿರ್ತಾರೆ ಅಲ್ಲಿ.
ಹೌದು
ನಾವು ಯಾರು ಹುಟ್ಟು ರೈತರು ಯಾರು ಇರ್ತೀವಿ, ನಾವು ಯಾರು ಬಂದು ಕೆಲಸ ಮಾಡ್ತಾ ಇಲ್ಲ. ಎಲ್ಲ ಬೆಂಗಳೂರಲ್ಲಿರೋರು, ಮೈಸೂರಲ್ಲಿರೋರು ನಮ್ಮ ಊರ ಹತ್ರ ತೋಟ ಮಾಡಿಕೊಂಡು ಬೆಳಿಗ್ಗೆ ಸಾಯಂಕಾಲ ತನಕ ಬಂದು ಕೆಲಸ ಮಾಡಿ ಅವ್ರಿಗೆ ಏನು ಬೇಕು ಬೆಳ್ಕೊಂಡು ತೊಗೊಂಡು ಹೋಗ್ತಾರೆ.
ಹೌದು, ಯಾಕಂದ್ರೆ ತುಂಬಾ ಜನಕ್ಕೆ ಗೊತ್ತಾಗ್ಬಿಟ್ಟಿದೆ ಸರ್.
ನೀವು ನೋಡಿದ್ರೆ ರೋಡಲ್ಲಿ ಹೋಗ್ಬೇಕಾದ್ರೆ ಕಾರ್ಗಳು ನಿಂತಿರ್ತಾರೆ ಸರ್, ಎಲ್ಲ 10 ಕಾರ್ 20 ಕಾರ್ ಬಂದಿರ್ತಾರೆ. ನೀವು ನೋಡಿದ್ರೆ ಅವ್ರು ಕೇಳಿದ್ರೆ, ಸರ್ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಸರ್, ನಾನು ಗೌರ್ಮೆಂಟ್ ಎಂಪ್ಲಾಯ್ ಸರ್ ಅಂತ. ಇಲ್ಲಿ ನೋಡಿದ್ರೆ ಸೊಪ್ಪು ತರಕಾರಿ ಅವರು ಬೆಳ್ಕೊಂಡು ತಿನ್ಕೊಂಡು ತಗೊಂಡು ಹೋಗ್ತಾರೆ.
ಹೌದು,
ಹಂಗಾಗಿ ಕೈ ತೋಟ ಮ್ಯಾಂಡೇಟ್ರಿ, ಎಲ್ಲರೂ ಮಾಡ್ಕೊಳ್ಳೇಬೇಕು, ತಿನ್ನಲೇಬೇಕು.
ಇಲ್ಲ ಬೇಕು. Correct sir, super sir.
ಇದೇ ನಾನು ಸೊಪ್ಪನ್ನ ಆಚೆ ಕೇಳಿದ್ರೆ ಇವತ್ತು ಈಗ ಸಮ್ಮರ್ ಇದೆ, ಇದು 50 ರೂಪಾಯಿ ಕಟ್ಟು,
ಹೌದು, ಹಾಂ, ಒಂದು ಕಟ್ಟೋದು ದಪ್ಪ ಒಳ್ಳೆ ಕಟ್ಟ 50 ರೂಪಾಯಿ ಸರ್ ಇವತ್ತು.
50 ರೂಪಾಯಿ ಕಟ್ಟು.
ಹೌದು
ಬಟ್ ಅದೇನು ಮಾಡ್ತಾನೆ, ಕೆಮಿಕಲ್ ಹಾಕಿದ್ರೆ ಈ ಥರ ಬರಲ್ಲ. ಹಾಗಾಗಿ ಎಲ್ಲರೂ ಕೈತೋಟ ಮಾಡ್ಕೊಂಡು ಅವ್ರಿಗೇನು ತಿನ್ನಕ್ಕೆ ಏನು ಬೇಕೋ ತರಕಾರಿಗಳನ್ನ ಅವ್ರು ಬೆಳ್ಕೋಬೋದು.
ಹೌದು ಹೌದು,
ಸಾಕು, 1 ಗುಂಟೆ ಜಾಗ ಸಾಕು. 1 ಗುಂಟೆಲಿ ನೀವೆಲ್ಲ ತರಕಾರಿನೂ ಆರಾಮ್ಸೆ ಬೆಳ್ಕೋಬೋದು. ಬಟ್ ಟೈಮ್ ಕೊಡಬೇಕು, ನಾವು ಕೆಲಸ ಮಾಡಬೇಕು, ಹಾರ್ಡ್ ವರ್ಕ್ ಇದೆ.
ಹೌದು
ಹಾರ್ಡ್ ವರ್ಕ್ ಮಾಡಿದ್ರೆ ಆಗುತ್ತೆ. ಆಮೇಲೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು.
ನೋಡಿದ್ರಲ್ಲ ರೈತ ಮಿತ್ರ, ಯಾವ ತರ ಒಂದು ಮನೆ ಪಕ್ಕದಲ್ಲಿ ಚಿಕ್ಕದಾದಂತ ಒಂದು ಕುಂಟೆ ಜಾಗದಲ್ಲಿ ರವಿ ಅವರು ಯಾವ ತರ ಮನೆಗೆ ಬೇಕಾದಂತ ಪ್ರತಿಯೊಂದು ತರಕಾರಿಗಳನ್ನ ಬೆಳ್ಕೊಂಡು ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದ್ದಾರೆ ಅಂತ. ಸೊ ನೀವುಗಳು ಅಷ್ಟೇ, ನಿಮ್ಮ ಅಕ್ಕಪಕ್ಕ ಒಂದ್ ಸ್ವಲ್ಪನೇ ಜಾಗ ಇದ್ರು ದಯವಿಟ್ಟು ಈ ತರ ಒಂದ್ ಕೈ ತೋಟ ನಿಮ್ಮ ಕೈ ಎಟ್ಕೋ ಜಾಗದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾಕಂದ್ರೆ ಪ್ರತಿಯೊಬ್ರು ಈ ತರ ಒಂದ್ ಮಾಡ್ಕೊಂಡು ಅವ್ರಿಗೇನೇನ್ ಬೇಕೋ ಆ ತರ ವಿಷಮುಕ್ತ ಆಹಾರ ತಿಂದು ನಮ್ಮ ಆರೋಗ್ಯನ ಇನ್ನೂ ಚೆನ್ನಾಗಿ ಇಟ್ಕೊಬೇಕು. ಯಾಕಂದ್ರೆ ಈಗ ತುಂಬಾನೇ ಒಂದಷ್ಟು ಒಂಥರ ಏನ್ ಹೇಳ್ತಾರೆ, ನಾವು ರೀಸೆಂಟ್ ಆಗಿ ಒಂದು ನಮ್ಮ ಪೋಮಗ್ರಾನೆಟ್ ವಿಡಿಯೋದಲ್ಲಿ ಮಾತಾಡಿದ್ದು, ಮಂಜುನಾಥ್ ಸರ್ ಅವ್ರು ಹೇಳಿದ್ರು, ಬಣ್ಣ ಬರೋದಕ್ಕೆ ಮತ್ತೆ ಸೈಜ್ ಬರೋದಕ್ಕೆ ಎಂತ ತರ ವಿಷಕಾರಿ ಕೆಮಿಕಲ್ ಹಾಕ್ತಾ ಇದಾರೆ ಅಂದ್ರೆ ನಿಜ ಅದನ್ನ ನೋಡಿದ್ರೆ ಅವ್ರು ಹೇಳಿದ್ ಕೇಳಿದ್ರೆ ದಾಳಿಂಬೆ ಹಣ್ಣು ತಿನ್ನಕ್ಕೆ ಭಯ ಆಗುತ್ತೆ. ಸೊ ಅದೇ ತರ ಕೆಲವೊಂದಷ್ಟು ಸೊಪ್ಪುಗಳು ಟಕ್ ಅಂತ ಅದು ಜೀವ ಬರ್ಲಿ ಅಂತ ಒಂದಷ್ಟು ಏನೇನೋ ಕೆಮಿಕಲ್ ಎಲ್ಲ ಅದ್ದಿ ಇಡ್ತಾರೆ, ಒಣಗೋಗಿರೋ ಸೊಪ್ಪೆಲ್ಲ ಟಕ್ ಅಂತ ಚಿಗುರ್ಕೊಂಡ್ಬಿಡುತ್ತೆ. ಸೊ ಈ ತರದ್ನೆಲ್ಲ ಒಂದಷ್ಟು ವಿಷ ತಿನ್ನೋದ್ ಬದಲು ನಿಮ್ಮ ಮನೆ ಅಕ್ಕಪಕ್ಕ ಇಲ್ಲ ನಿಮ್ದಾದ್ರೂ ಒಂದು ತೋಟ ಇದ್ರೆ ಅದ್ರ ಒಂದು ಚಿಕ್ಕದಾದ ಒಂದಷ್ಟು ಜಾಗ ಬಿಟ್ಕೊಂಡು ಒಂದು ಕೈಗೆ ಇಟ್ಕೋ ಒಂದು ಜಾಗದಲ್ಲಿ ಒಂದು ಚಿಕ್ಕದಾದಂತ ಒಂದು ಕೈ ತೋಟ ಮಾಡ್ಕೊಂಡು ನಿಮ್ಗೆ ಏನೇನ್ ಬೇಕು ಬೆಳ್ಕೊಂಡು ತಿನ್ನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಯಾರಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನಾನು ರವಿ ಸರ್ ಅವ್ರ ನಂಬರ್ ಹಾಕಿರ್ತೀನಿ. ಸೊ ಅವ್ರಿಗೆ ದಯವಿಟ್ಟು ನೀವು ಒಂದು ಸಂಜೆ ಮೇಲೆ, ಯಾಕಂದ್ರೆ ಅವರು ಲಾ ಕೆಲಸ ಮಾಡ್ತಾ ಇರೋದ್ರಿಂದ ಸಂಜೆ ನೀವು ಅವ್ರಿಗೆ ಒಂದು 7ರಿಂದ 10 ಗಂಟೆವರೆಗೂ ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು. ಅವ್ರು ಕಾಲ್ ರಿಸೀವ್ ಮಾಡಿ ನಿಮ್ಗೆ ನಿಮ್ಗೆ ಏನೇ ಪ್ರಶ್ನೆ ಇದ್ರು ಖಂಡಿತ ಅವ್ರು ಆನ್ಸರ್ ಮಾಡ್ತಾರೆ. ಸೊ ಈ ತರ ನೀವು ಕೂಡ ಒಂದಷ್ಟು ಕೈತೋಟ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.